Hi friends, welcome to my channel. ನಾನು ಈಗ ತೋರಿಸ್ತಿರೋ ರೆಸಿಪಿ ಗೋಧಿ ಉಂಡೆ. ಅದು ಹೇಗೆ ಮಾಡೋದು ನೋಡ್ಕೊಂಬೋಣ ಬನ್ನಿ. ನಾನಿಲ್ಲಿ ಒಂದು ಲೋಟದಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಸೊ ಸ್ವೀಟು ಕರೆಕ್ಟಾಗಿ 1:1 ಥರ ಒಂದು ಲೋಟ ನಾನು ಬೆಲ್ಲ ತೊಗೊಂಡಿದ್ದೀನಿ. ಒಂದು ಲೋಟ ಗೋಧಿಗೆ ಒಂದು ಲೋಟ ಬೆಲ್ಲ. ಆಮೇಲೆ ಒಂದು ಕಾಲು ಕಪ್ಪಷ್ಟು ಒಣ ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ. ಆಮೇಲೆ ಒಂದು 3ರಿಂದ 4 ಏಲಕ್ಕಿ, ಆಮೇಲೆ ಒಂದು ಸ್ವಲ್ಪ ತುಪ್ಪ. ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ, ನಾನು ಬೆಲ್ಲನ ಕರ್ಗಿಸ್ಕೊತೀನಿ ಫಸ್ಟು. ಒಂದು ಪಾತ್ರೆಗೆ ಹಾಕಿಬಿಟ್ಟು ನೀರು ಜಾಸ್ತಿ ಹಾಕಬೇಡಿ, ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅಷ್ಟೆ. ನೆಕ್ಸ್ಟ್ ಏನು ಮಾಡೋಣ ಅಂದರೆ, ಗೋಧಿ ಹಿಟ್ಟನ್ನ ಸ್ವಲ್ಪ ಹುರ್ಕೊಳ್ಳೋಣ. ಇಲ್ಲಾಂದರೆ ಹಸಿ ಹಸಿ ಇದ್ದರೆ ಅದು ನೀಟಾಗಿ ಉಂಡೆ ಕುತ್ಕೊಳ್ಳಲ್ಲ. ತುಪ್ಪ ಹಾಕಿಬಿಟ್ಟು ಹುರ್ಕೊಳ್ಳೋಣ. ತುಪ್ಪ ಜಾಸ್ತಿ, ನಿಮಗೆ ತುಪ್ಪ ಫ್ಲೇವರ್ ಇಷ್ಟ ಆಗುತ್ತೆ ಅಂದರೆ ತುಪ್ಪ ಜಾಸ್ತಿ ಹಾಕಿ. ತುಪ್ಪ ಜಾಸ್ತಿ ಹಾಕಿದಷ್ಟು ಗೋಧಿ ಉಂಡೆ ಫುಲ್ಲು ಸಾಫ್ಟ್ ಆಗುತ್ತೆ. ಇದು ಗೋಲ್ಡನ್ ಬ್ರೌನ್ ಆಗೋ ತನಕ ಹುರ್ಕೊಳ್ಳಿ. ನಾವು ತುಪ್ಪ ಎಷ್ಟು ಜಾಸ್ತಿ ಹಾಕ್ತೀವೋ ಅಷ್ಟು ಸಾಫ್ಟಾಗಿ ಬರುತ್ತೆ ಗೋಧಿ ಉಂಡೆ. ನೀವು ಉಂಡೆ ಥರನಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಒಂದು ಪ್ಲೇಟ್ಗೆ ಹಾಕಿಬಿಟ್ಟು ಬರ್ಫಿ ಥರನಾದರೂ ಮಾಡ್ಕೋಬೋದು, ಶೇಪ್ಸ್ ಕಟ್ ಮಾಡಿ. It's completely your choice. ನೋಡಿ, ಬೆಲ್ಲ ಕರಗಿದೆ. ನಾನು ಗೋಧಿ ಹಿಟ್ಟು ಹುರ್ಕೊಂಡಿರ್ತೀನಲ್ಲ, ಅದಕ್ಕೆ ನಾನು ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಆ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಹಾಕಿ ಇನ್ನೊಂದು ಸಲ ಹುರ್ಕೊಳ್ಳೋಣ. ಆವಾಗ ಕಂಪ್ಲೀಟ್ಲಿ ಎಲ್ಲದಕ್ಕೂ ಮಿಕ್ಸ್ ಆಗುತ್ತೆ ಹಿಟ್ಟು ಎಲ್ಲ ಕಡೆಗೂ. ಕಂಟಿನ್ಯೂಸಾಗಿ ಕೈ ಆಡ್ತಾನೆ ಇರಬೇಕದು, ಇಲ್ಲಾಂದರೆ ಅದು ಸೀದೋಗ್ಬಿಡುತ್ತೆ. ಸೊ ನೋಡಿ, ಇದು perfect consistency. Next gas off ಆದಮೇಲೆ ನಾನು ಏನು ಮಾಡ್ತಿದ್ದೀನಿ ಅಂದರೆ, ಒಣ ಕೊಬ್ಬರಿ ಏನು ತೊಗೊಂಡಿರ್ತೀವಲ್ಲ, ಆ ಒಣ ಕೊಬ್ಬರಿ ಹಾಕೋಣ. ಅದು ನಮಗೆ ಬೆಲ್ಲ ಪಾಕ ಹೇಗಾಗಿದೆ ಅಂತ ಈ ಥರ ನೋಡೋದು. ನೋಡಿ, ಈ ಥರ ಎಳೆ ಎಳೆಯಾಗಿ ಹಿಂಗೆ ಬಂತು ಅಂತಂದರೆ ಬೆಲ್ಲ ಪಾಕ ಪರ್ಫೆಕ್ಟಾಗಿ ಆಗಿದೆ ಅಂತ ಅಂದ್ಬಿಟ್ಟು ನಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಅದನ್ನು ಸೋಸ್ಕೊಳ್ಳೋಣ. ನೀವೇನಾದರೂ ಬರ್ಫಿ ಥರ ಮಾಡ್ತೀರಾ ಅಂದರೆ, I mean cut ಮಾಡಿಬಿಟ್ಟು ಮಾಡ್ತೀರಾ, ಉಂಡೆ ಶೇಪ್ ಮಾಡಲ್ಲ ಅಂತಂದರೆ, ನೀವೇನು ಈ ಥರ ಗಟ್ಟಿ ಪಾಕ ಮಾಡ್ಕೊಳ್ಳೋದು ಬೇಡ. ನಾರ್ಮಲ್ ಇದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಇದ್ರೂ ಓಕೆ, ನಡೆಯುತ್ತೆ, ಕ್ಲೀನಾಗಿ ಕುತ್ಕೊಳ್ಳುತ್ತೆ ಅದು. ನೆಕ್ಸ್ಟ್ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣಂತೆ, ಮಿಕ್ಸ್ ಆಗೋ ಥರ. ನೋಡಿ, ನೀಟಾಗಿ ಮಿಕ್ಸ್ ಆಯಿತು. ಮಿಕ್ಸ್ ಆಗಿದ್ದಾದ್ಮೇಲೆ ಏನು ಮಾಡಬೇಕಂದ್ರೆ, ಇದು ಬಿಸಿ ಇದ್ದಾಗಲೇ ನಾವು ಉಂಡೆ ಕಟ್ಕೋಬೇಕು. ತಣ್ಣಗಾದ್ಮೇಲೆ ನಾವು ಕಟ್ಕೊಳಕ್ಕಾಗೋದೇ ಇಲ್ಲ. ಅದು ಕ್ಲೀನಾಗಿ ಶೇಪ್ ಕೂರಲ್ಲ, ಒಡ್ಕೊಡೋಕ್ಕಾಗ್ಬಿಡುತ್ತೆ. ಸೊ ಬಿಸಿ ಇದ್ದಾಗಲೇ ನೀಟಾಗಿ ಉಂಡೆ ಕಟ್ಕೋಬೇಕು. ನಿಮಗೆ ಉಂಡೆ ಬೇಡ, ಬರ್ಫಿ ಥರ ಶೇಪ್ ಮಾಡ್ಕೊತೀನಿ ಅಂದರೆ ಒಂದು ತಟ್ಟೆಗೆ ತುಪ್ಪ ಸವರ್ಬಿಟ್ಟು ತಟ್ಟೆಗೆ ಹಾಕಿಬಿಟ್ಟು <clears throat> press ಮಾಡಿಬಿಟ್ಟು ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡ್ಕೋಬೋದು. ನೋಡಿ, ಈಗ ನಮಗೆ ಗೋಧಿ ಉಂಡೆ ರೆಡಿ ಟು ಈಟ್. ಇದು ತುಂಬ ಟೇಸ್ಟಾಗಿರುತ್ತೆ, ಬೇಗನೂ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you so much. Try ಮಾಡಿ ಮನೆಯಲ್ಲಿ, ಬೇಗನೂ ಆಗುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ, ಮಕ್ಕಳಿಗೆಲ್ರಿಗೂ ಇಷ್ಟ ಆಗುತ್ತೆ. Thank you.